ಕಾಶಿ ವಿಶ್ವನಾಥ ವಿಶ್ವನಾಥೇಶ್ವರ ಸ್ವಾಮೀಜಿ ಸನ್ನಿಧಿಯಲ್ಲಿ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೀಪೋತ್ಸವದ ಪ್ರಯುಕ್ತ ಗುಡಿಪಲ್ಲಿ ಗ್ರಾಮದಲ್ಲಿ ಏನ್ ಈ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಿದಿರೋ, ಈ ಆಯೋಜಿಸತಕ್ಕಂತ ಆಸೀನರಾಗಿರ್ತಕ್ಕಂಥ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಪದ್ಮಶಾಲಿ ಕುಲಬಾಂಧವರಿಂದ ಆಯೋಜಿಸತಕ್ಕಂಥ ಈ ರಸಮಂಜರಿ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ನರಸಿಂಹರೆಡ್ಡಿ ಅನ್ನವರೇ, ಅದೇ ತರ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅನ್ನವರೇ, ಇದೇ ಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸುದರ್ಶನ್ ರವರೇ, ಇದೇ ಗುಡಿಪಲ್ಲಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಫಿಯುಲ್ಲಾ ಅವರೇ, ನನ್ನ ಜೊತೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಮುಸ್ನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ಅದೇ ತರ ಮುದಿಗಿರಿ ಗಡ್ಡೂರು ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಅವರೇ, ನಮ್ಮ ಗಣಪಣ್ಣವರೇ, ವೇದಿಕೆಯಲ್ಲಿ ತುಂಬಾ ಜನ ಆಸೀನರಾಗಿದ್ದಾರೆ. ದಯವಿಟ್ಟು ಯಾರ ಹೆಸರಾದ್ರೂ ಬಿಟ್ರೆ ತಮ್ಮಲ್ಲಿ ಕ್ಷಮಾಪಣೆ ಕೋರುತ್ತಾ, ಏನೋ ಆ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದರ್ಶನ ಪಡೆದು ನಾವು ಇವತ್ತು ಗುಡಿಪಲ್ಲಿಯಲ್ಲಿ ಸತತವಾಗಿ ನಾಲ್ಕನೇ ವರ್ಷ ನಮ್ಮ ವೇದಿಕೆಯನ್ನು ಹಂಚಿಕೊಳ್ಳಕ್ಕೆ ನೀವೆಲ್ಲ ಅವಕಾಶ ಕೊಟ್ಟಿದ್ದೀರಾ. ಗುಡಿಪಲ್ಲಿ ಗ್ರಾಮದ ಪದ್ಮಶಾಲಿ ಎಲ್ಲಾ ಯುವಕರು, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆಲ್ಲ ನನ್ನ ನಮಸ್ಕರಿಸುತ್ತಾ, ಗುಡಿಪಲ್ಲಿ ಜನರು ತುಂಬಾ ಮುಗ್ಧರು, ತುಂಬಾ ಒಳ್ಳೆಯವರು. ಜನ ನಂಬಿದರೆ ಪ್ರಾಣ ಕೊಡ್ತೀರಾ, ನಂಬಲಿಲ್ಲ ಅಂದ್ರೆ ಅದೇ ತರ ಜನರು ಇರುವಂತ ನಮ್ಮ ಗುಡಿಪಲ್ಲಿ ಗ್ರಾಮಸ್ಥರೆಲ್ಲರಿಗೂ ಕೂಡ ಆ ಕಾಶಿ ವಿಶ್ವನಾಥೇಶ್ವರ ದೀಪೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ನನ್ನನ್ನು ಕರೆಸಿ ನನ್ನ ಭಾಷಣ ಕೇಳಲಿಕ್ಕೆ ನಿಮ್ಗೆ ಯಾರಿಗೂ ಇಂಟ್ರೆಸ್ಟ್ ಇರಲ್ಲ. ಯಾಕೆಂತಂದ್ರೆ ಎಲ್ಲರೂ ಕೂಡ ಈ ರಸಮಂಜರಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೋಡ್ಬೇಕು ಅಂತ ಏನು ಆಗಮಿಸಿದಿರೋ ನೀವೆಲ್ಲರೂ ಕೂಡ ಅದ್ದೂರಿಯಾಗಿ ಆನಂದಿಸಿ ಎಂಜಾಯ್ ಮಾಡ್ತಾ ನೀವೆಲ್ಲರೂ ಕೂಡ ಮನೆಗಳಿಗೆ ಆನಂದವಾಗಿ ಹೋಗ್ಬೇಕು ಅಂತ ಕೋರುತ್ತಾ, ನನ್ನನ್ನು ಕರೆಸಿ ಈ ಅದ್ದೂರಿ ಸ್ವಾಗತವನ್ನು ಕೋರಿ ಸನ್ಮಾನ ಮಾಡಿರ್ತಕ್ಕಂತ ನಿಮ್ಮ ಗುಡಿಪಲ್ಲಿ ಎಲ್ಲಾ ನಾಯಕರಿಗೂ ಯುವಕರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಭಾವ ಮಾಡ್ತಾ ಈ ಒಂದು ಅಭಿಮಾನ ಹೊಂದಿದ್ದಕ್ಕೆ ಪ್ರಭಾಕರ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಆತ್ಮೀಯರೇ, ಈಗ ಭಾಷಣ ಸಾಕಾಗಿದೆ. ಈಗ ಲೇಟ್ ಆಗಿ ಬಂದಿದ್ದಾರೆ ಮುನ್ಸ್ವಾಮಿ ಅವರು.